ಸೊ ನಾನು ಹೇರ್ ವಾಶ್ ಮಾಡೋ ದಿನ ನನ್ನ ಹೇರ್ ಕೇರ್ ರೂಟೀನ್ ಹೇಗಿರುತ್ತೆ ಅನ್ನೋದರ ಬಗ್ಗೆ ಈ ವಿಡಿಯೋನಲ್ಲಿ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತೀನಿ. ನಾನು ಹೇರ್ ವಾಶ್ ಮಾಡೋದಕ್ಕಿಂತ ಮೊದಲು ಯಾವ ಸಿರಮ್ ಯೂಸ್ ಮಾಡ್ತೀನಿ, ಆಮೇಲೆ ಯಾವುದು ಶ್ಯಾಂಪು ಯೂಸ್ ಮಾಡ್ತೀನಿ ತಲೆಗೆ ಸ್ನಾನ ಮಾಡೋದಕ್ಕೆ, ಆಮೇಲೆ ಶ್ಯಾಂಪು ಆದಮೇಲೆ ಯಾವ ಸಿರಮ್ ಯೂಸ್ ಮಾಡ್ತೀನಿ, ಇದೆಲ್ಲದ್ರ ಬಗ್ಗೆ ನಿಮಗೆ ತಿಳ್ಕೊಡ್ ತಿಳಿಸ್ಕೊಡ್ತೀನಿ. ಸೊ ಏನಂದರೆ ನಾನು ತಲೆಗೆ ಸ್ನಾನ ಮಾಡೋದಕ್ಕಿಂತ ಮೊದಲು ಒಂದು ಸಿರಮ್ನ ಹಾಕ್ಕೊಳ್ತೀನಿ. ಆ ಸಿರಮ್ ಹಾಕ್ಕೊಳ್ಳೋದಕ್ಕಿಂತ ಮೊದಲು ನಾನು ಕೂದಲಲ್ಲಿರುವಂಥ ಸಿಕ್ಕನ್ನೆಲ್ಲ ಬಿಡಿಸ್ಕೊಳ್ತೀನಿ. ಸೊ ಈಗ ಈ ಒಂದು ಸಿರಮ್ ನಾನೇನು ತೋರಿಸ್ತಾ ಇದ್ದೀನಿ, ನಿಮಗೆ ಎಕ್ಸ್ಟ್ರೀಮ್ಲಿ ರಫ್ ಹೇರ್ ಇದ್ದರೆ ಇಲ್ಲಾಂದರೆ ಸ್ಪ್ಲಿಟ್ ಎಂಡ್ಸ್ ಇದ್ದರೆ ಈ ಒಂದು ಸಿರಮ್ನ ಟ್ರೈ ಮಾಡ್ಬೋದು. ನನಗೆ ಸ್ಪ್ಲಿಟ್ ಎಂಡ್ಸ್ ಜಾಸ್ತಿ ಇದ್ದಿದ್ದರಿಂದ ನಾನು ಈ ಒಂದು ಸಿರಮ್ನ ಟ್ರೈ ಮಾಡಿದೆ. ಸೊ ಸಿಕ್ ಬಿಡಿಸುವಾಗ ನೋಡಿ ಇಷ್ಟು ಕೂದಲು ಉದುರುತ್ತೆ. ಸೊ ಈಗ ನಾನು ಮಿನಿಮಲಿಸ್ಟ್ನ Malic Bond Repair Complex five percent hair serum use ಮಾಡ್ತಿದ್ದೀನಿ. ಇದು ಯಾವುದೇ ಒಂದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ಈ ಒಂದು ಸಿರಮ್ನ ನಾನು ಒಂದು ಫೋರ್ ಫೈವ್ ಮಂತ್ಸಿಂದ ಯೂಸ್ ಮಾಡ್ತಿದ್ದೀನಿ. ಹೇರ್ ಬ್ರೇಕೇಜ್, ಹೇರ್ ಫ್ರಿಝಿನೆಸ್ ಎಲ್ಲ ಇದ್ರೂ ಕೂಡ ದೂರ ಆಗುತ್ತೆ. ಸಿಂಪಲಾಗಿ ಹೇಳಬೇಕಂದ್ರೆ ನಿಮ್ಮ ಕೂದಲು ತುಂಬಾ ಒರಟಾಗಿದ್ದರೆ ಇದನ್ನು ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಿದ್ರಿಂದ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನನ್ನ ಕೂದಲು ನೋಡೋದಕ್ಕೆ ಸ್ಮೂತ್ ಆ್ಯಂಡ್ ಸಿಲ್ಕಿ ಅಂತ ಕ್ಯಾಮ್ರಾ ಮುಂದೆ ಕಾಣುತ್ತೆ, ಬಟ್ ನಾನು ಪರ್ಸ್ನಲಾಗಿ ನಾನು ದಿನ ನೋಡ್ತೀನಲ್ವ, ನನಗೇನು ಪ್ರಾಬ್ಲಮ್ ಅಂದರೆ ಕೂದಲಿನ ತುದಿಯಲ್ಲಿ ಹೇರ್ ಬ್ರೇಕೇಜ್ ಆಗೋ problem, which means split ends problem ಜಾಸ್ತಿ ಇದ್ದಿದ್ದರಿಂದ ನಾನು ಈ ಒಂದು ಸಿರಮ್ನ ಯೂಸ್ ಮಾಡಿದೆ. ಸೊ ಈಗೇನಿಲ್ಲ, ಸಿಂಪಲ್ಲಾಗಿ ನಾನು ಏನು ಮಾಡ್ತೀನಂದರೆ ತ ಹೇರ್ ವಾಶ್ ಮಾಡೋದಕ್ಕೆ ಇನ್ನೂ ಒಂದು ಗಂಟೆಗಳ ಕಾಲ ಇದ್ದ ಇದ್ದಂಗೆ, ಅಂದರೆ ಒನ್ ಅವರ್ ಮುಂಚೆ ಈ ಒಂದು ಸಿರಮ್ನ ನೋಡಿ, ಜಸ್ಟ್ ಇದರಲ್ಲೇ ಪಂಪ್ ಇರುತ್ತೆ, ಒಂದು ಅರ್ಧ ಪಂಪು ಫುಲ್ಲು ನಾನು ಮೇಲೆ ಕೂದಲಿನ ಮೇಲೆ ಹಾಕ್ಕೊಳ್ತೀನಿ. ಇನ್ನು ಅರ್ಧ ಪಂಪ್ ತೊಗೊಂಡು ನಾನು ಕೂದಲಿನ ತುದಿಗೆ ಹಾಕ್ಕೊಳ್ತೀನಿ. ಇನ್ ಕೇಸ್ ನಿಮ್ಮ ಕೂದಲು ಶಾರ್ಟ್ ಆಗಿದ್ದರೆ ಪ್ರಾಬಬ್ಲಿ ಅರ್ಧ ಪಂಪೇ ಸಾಕಾಗ್ಬೋದು. ಸೊ ಇದು ಜಾಸ್ತಿ ಹಾಕೋ ಅವಶ್ಯಕತೆ ಏನಿರೋದಿಲ್ಲ, ಬರೀ ನಾವು ಕೂದಲಿನ ಸ್ಟ್ರಾ ಆನ್ ಹೇರ್ ಸ್ಟ್ರ್ಯಾಂಡ್ಸ್ ಮಾತ್ರ ಹಾಕೋದ್ರಿಂದ ಜಾಸ್ತಿ ಸಿರಮ್ನ ಅಗತ್ಯ ಇಲ್ಲ. ಇನ್ನು ನಾನು ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿದ ವಿಡಿಯೋ ನೀವು ಚೆಕ್ ಮಾಡಿದರೆ ಅದರಲ್ಲಿ ಹೇರ್ ಕೇರ್ ರುಟೀನ್ ಹೇಗಿರುತ್ತೆ ದಿನಾಗಲೂ ರಾತ್ರಿ ನಾನು ಮಾಡ್ಕೊಳ್ಳೋವಂಥದ್ದು ಅಂತ ತೋರಿಸಿದ್ದೆ. ಸೊ ಅದರಲ್ಲಿ ನೀವು ನೋಡಿದ್ರೆ ಇನ್ನೊಂದು ಹೇರ್ ಸಿರಮ್ ಯೂಸ್ ಮಾಡ್ತೀನಿ, ಅದು ದಿನಾ ರಾತ್ರಿ ಬರೀ ಸ್ಕ್ಯಾಲ್ಪಿಗೆ ಹಾಕ್ಕೊಳ್ಳೋದು. ಈ ಒಂದು ಸಿರಮ್ನ ನಾನು ಹೇರ್ ವಾಶ್ ಮಾಡೋ ದಿನ ಒಂದು ಗಂಟೆ ಇರೋ ಹಂಗೆ ಜಸ್ಟ್ ಕೂದಲಿಗೆ ಮಾತ್ರ ಹಾಕ್ಕೊಳ್ತೀನಿ. ಎಕ್ಸ್ಟ್ರಾ ಕೇರ್ ನಾನು ಯಾವಾಗಲೂ ಕೂದಲಿನ ತುದಿ ಕೊಡ್ತೀನಿ, because ನಾನು ಹೇಳಿದ್ನಲ್ವ ನನಗೆ ಫ್ರಿಝಿನೆಸ್ ಮತ್ತು ಡ್ಯಾಮೇಜ್ ಎಲ್ಲ ಆಗೋದು ತುದಿಯಿಂದಾನೆ. ಸೊ ನಾನು ಹೇರ್ ಟಿಪ್ನ ಆದಷ್ಟು ಎಕ್ಸ್ಟ್ರಾ ಕೇರ್ ಕೊಡ್ತೀನಿ. ಸೊ ನಾನು ಮತ್ತೆ ಇನ್ನೊಂದು ಸರಿ I am making sure ಈ ಒಂದು ಸಿರಮ್ನ ತುದಿನಲ್ಲಿ ಚೆನ್ನಾಗಿ ಕೋಟ್ ಮಾಡಿದ್ದೀನಿ ಅಂತ. ಸೊ ಇದಿಷ್ಟೇ, ಇದು ಮಾಡೋದಕ್ಕೆ ನನಗೆ ಒಂದು ಎರಡು ನಿಮಿಷ ಅಷ್ಟೇ ಬೇಕಾಗೋದು. ಈ ಒಂದು ಹೇರ್ ಸಿರಮ್ ನಾನು ಹಾಕಿದ್ಮೇಲೆ ಫುಲ್ ಆಯ್ಲಿ ಅನಿಸುತ್ತೆ ಕೂದಲು, ಹಂಗಂತ ಅಂಟಂಟು ಥರ ಎಲ್ಲ ಏನು ಅನ್ಸೋದಿಲ್ಲ. ಒಂಚೂರು ಮೈಲ್ಡ್ ಫ್ರೇಗ್ರೆನ್ಸ್ ಕೂಡ ಇರುತ್ತೆ, ಅಷ್ಟೊಂದೇನು ಫ್ರೇಗ್ರೆನ್ಸ್ ಇರೋದಿಲ್ಲ. ಇದರಲ್ಲಿ ಅಮಿನೋ ಆಸಿಡ್ಸ್ ಇರುತ್ತೆ, ಆರ್ಗನ್ ಆಯಿಲ್ಸ್, ಸ್ಕ್ವಲೀನ್ ಎಲ್ಲ ಇರುತ್ತೆ. ಸೊ ಇದೆಲ್ಲ ನಮ್ಮ ಕೂದಲನ್ನ ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ, ಜೊತೆಗೆ ಹೇರ್ ಬ್ರೇಕ್ ಆಗದಿರೋಂಗೆ ನೋಡ್ಕೊಳ್ಳುತ್ತೆ. ಸೊ ನಾನು ಒಂದು ಬನ್ ಹಾಕ್ಕೊಳ್ತೀನಿ, ಒಂದೊಂದು ಸರಿ ಜಡೆ ಕೂಡ ಹಾಕ್ಕೊಳ್ತೀನಿ. ಹೀಗೆ ನಾನು ಸೆಕ್ಯೂರ್ ಮಾಡಿಬಿಟ್ಟು ಒಂದು ಗಂಟೆಗಳ ಕಾಲ ಬಿಟ್ಬಿಡ್ತೀನಿ. ಒಂದೊಂದು ಸರಿ ಎರಡು ಗಂಟೆಗಳು ಕೂಡ ಆಗುತ್ತೆ. ಜಸ್ಟ್ ಒನ್ ಗಂಟೆ ಗಂಟೆಗಳ ಕಾಲ ಬಿಟ್ಟರೆ ಸಾಕು. ಈಗ ನಾನು ತಲೆ ಬಾಚ್ಕೊಳ್ಳುವಾಗ, ಸಿರಮ್ ಹಚ್ಚುವಾಗ ಮತ್ತು ನೆಲದ ಮೇಲೆಲ್ಲ ಒಂದಷ್ಟು ಕೂದಲು ಬಿದ್ದಿತ್ತು, ಅದನ್ನೆಲ್ಲ ನಿಮಗೆ ಕಲೆಕ್ಟ್ ಮಾಡಿ ತೋರಿಸಿದೆ ನೋಡಿ. ಹೇರ್ ಆಯಿಲ್ ಮಾಡುವಾಗ ಅಥವಾ ಈ ರೀತಿ ಹೇರ್ ಸಿರಮ್ ಹಾಕ್ಕೊಳ್ಳುವಾಗ ನನ್ನ ಕೂದಲು ಇಷ್ಟು ಉದುರುತ್ತೆ. ಈಗ ಶ್ಯಾಂಪೂಗೆ ನಾನು Kuntal care herbal shampoo use ಮಾಡ್ತಿದ್ದೀನಿ. ಇದು ಅಮೃತಮ್ನ ಪ್ರಾಡಕ್ಟ್. ನಾನು ನನ್ನ ಚಾನಲ್ನ ನೀವು ಹಳೆ ವೀಕ್ಷಕರಾದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾನು ಸುಮಾರು ವರ್ಷಗಳ ಕಾಲ L'Oreal total repair five shampoo ಮ ಕಂಡೀಷ್ನರ್ ಸಿರಮ್ ಇದು ಮೂರು ಯೂಸ್ ಮಾಡ್ತಿದ್ದೆ. ನನಗೆ ಗೊತ್ತಿರೋಂಗೆ ಆ ಶ್ಯಾಂಪು ಲಾಂಚ್ ಆದಾಗಿಂದನೂ ನಾನು ಏನಿಲ್ಲ ಅನ್ನೋ ಒಂದು ಹತ್ತು ಹದಿನೈದು ವರ್ಷದಿಂದ ಅದೇ ಶ್ಯಾಂಪು ಯೂಸ್ ಮಾಡ್ತಿದ್ದೆ. ಈಗ ಈ ಶ್ಯಾಂಪೂನ ನಾನು ಒಂದು ಐದು ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ. ಇದು ಐನೂರ ತೊಂಬತ್ತೊಂಬತ್ತು ರೂಪಾಯಿ for two hundred M L. Again ಇದು ಯಾವುದೇ ಒಂದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಪ್ರಮೋಷನ್ನು ಅಲ್ಲ. ಇದರಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ನೀವು ನೋಡ್ಬೋದು, ರೀಟಾ, ಶಿಗಕಾಯಿ, ಆಮ್ಲ, ಭೃಂಗರಾಜ್, ಸೊ ನೀವು ನೋಡ್ಬೋದು ಗುಡ್ಹಲ್ ಅಂದರೆ ರೋಸ್ ಪೆಟಲ್ಸ್ ಇದೆಲ್ಲ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹರ್ಬಲ್ ಶ್ಯಾಂಪು ಇದು. ಈಗ ನೀವು ಅನ್ಕೋಬೋದು ಹತ್ತು ಹದಿನೈದು ವರ್ಷ ಒಂದೇ ಶ್ಯಾಂಪು, ಕಂಡೀಷ್ನರ್, ಸಿರಮ್ ಯೂಸ್ ಮಾಡಿ ಇದನ್ನ ಯಾಕಪ್ಪ ಚೇಂಜ್ ಮಾಡಿಕೊಂಡ್ರು ಅಂತ. ಏನಕ್ಕಂದರೆ ನಾನು ಹೇರ್ ಕೇರ್ ವೀಡಿಯೋಸ್ ಅಪ್ಲೋಡ್ ಮಾಡೋದು ಸ್ಟಾಪ್ ಮಾಡಿದೆ ನೋಡಿ. ಆ ಒಂದು ಪೀರಿಯಡಲ್ಲಿ ನನಗೆ ಹೇರ್ ಫಾಲ್ ಸಮಸ್ಯೆ ಒಂದು ಸ್ವಲ್ಪ ಜಾಸ್ತಿನೇ ಆಯ್ತು ಅಂತ ನನಗೆ ಫೀಲ್ ಆಯಿತು. ಚೇಂಜಸ್ ನಮಗೆ ಗೊತ್ತಾಗುತ್ತಲ್ವಾ. ಸೊ ಆವಾಗ ನನ್ನ ಫ್ರೆಂಡ್ ನನಗೆ ಈ ಒಂದು ಶ್ಯಾಂಪೂನ ಸಜೆಸ್ಟ್ ಮಾಡಿದ್ಲು. ನಿಜವಾಗ್ಲೂ ಹೇಳ್ತೀನಿ, ಅಮೇಝಿಂಗ್ ಶ್ಯಾಂಪು, ಯಾವುದೇ ಒಂದು ಕಂಡೀಷ್ನರ್ ಹಾಕೋ ಅಗತ್ಯ ಇರೋದಿಲ್ಲ. ಸೊ ಅಷ್ಟು ನೀಟಾಗಿ ವಾಶ್ ಮಾಡ್ಬೋದು ನಿಮ್ಮ ಕೂದಲು ಇದರಲ್ಲಿ, ಫುಲ್ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ. ಮತ್ತು ಈ ನೀವೆಲ್ಲ ನಾನು ಮಾಡ್ತಿರೋದು ಏನಪ್ಪ ಅಂತ ಯೋಚನೆ ಮಾಡಿದ್ರೆ, ಒಂದು ಅರ್ಧ ಗ್ಲಾಸ್ ನೀರನ್ನು ತೊಗೊಳ್ಳಿ. ಏನಿಲ್ಲ ಅಂದರೂ ಇದರಲ್ಲಿ ಒಂದು ಅರ್ಧ ಗ್ಲಾಸ್ ಅಂದರೆ ಎಷ್ಟೊಂದು fifty to hundred M L ಇರ್ಬೋದು. ಇದರಲ್ಲಿ ಒನ್ ಟೇಬಲ್ ಸ್ಪೂನ್ ಫುಲ್ ನಾನು ಶ್ಯಾಂಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ಇದರಿಂದ ನಾನು ಹೇರ್ ವಾಶ್ ಮಾಡ್ತೀನಿ. ನೀವು ಯಾವುದೇ ಒಂದು ಶ್ಯಾಂಪು ಯೂಸ್ ಮಾಡ್ಬೋದು, ಅದನ್ನು ನೀರಲ್ಲಿ ಡೈಲ್ಯೂಟ್ ಮಾಡಿ ಈ ರೀತಿ ಇದರಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಇದು ಈವನ್ ಆಗಿ ನಿಮ್ಮ ಸ್ಕ್ಯಾಲ್ಪ್ ಮೇಲೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಆಗ ನೀವು ಹೇರ್ ವಾಶ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಈಗ ಎಣ್ಣೆ ಎಲ್ಲ ಹಚ್ಚಿದಾಗ ಅದನ್ನು ವಾಶ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಶ್ಯಾಂಪು ಖರ್ಚಾಗುತ್ತೆ ಮತ್ತು ಅಷ್ಟು ಕೆಮಿಕಲ್ ನಮ್ಮ ಕೂದಲಿಗೆ ಒಳ್ಳೇದಲ್ಲ. ಸೊ ಈ ರೀತಿ ಡೈಲ್ಯೂಟ್ ಮಾಡಿ ನೀವು ಹೇರ್ ವಾಶ್ ಮಾಡ್ಕೋಬೋದು. ಸೊ ಈಗ ಹೇರ್ ವಾಶ್ ಆದ ನಂತರ ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅಂದರೆ, ಯಾ ಮೊದಲನೇದಾಗಿ ನಾನು ಎಲ್ರಿಗೂ ಒಂದು ಒಳ್ಳೆ ಸಜೆಷನ್ ಏನು ಕೊಡ್ತೀನಿ ಅಂದರೆ, ಕೆಲವರಿಗಂತೂ ಅಭ್ಯಾಸ ಇರುತ್ತೆ ಏನಂದರೆ ತಲೆಗೆ ಸ್ನಾನ ಮಾಡಿದ ಕೂಡಲೇ ಅದನ್ನು ಒರಟಾಗಿ ಟ್ರೀಟ್ ಮಾಡೋದು, ಅದನ್ನು ಒಣಗಿಸುವಂಥ ಟೈಮಲ್ಲಿ, ಇಲ್ಲ ಅಂದರೆ ಬಾಚೋದು ತುಂಬಾ ರಫಾಗಿ ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಕೋಂಬಂತೂ ಹಾಕಲೇಬೇಡಿ. ಯಾವುದಾದ್ರೂ ಒಂದು ಒಳ್ಳೆ ಸಿರಮ್ನ ಯೂಸ್ ಮಾಡಿ ಇನ್ ಕೇಸ್ ನಿಮ್ಮ ಕೂದಲು ಒರಟಾಗಿದ್ದರೆ. ನಾನಿಲ್ಲಿ ಲಾರಿಯಲ್ನ extraordinary oil hair serum use ಮಾಡ್ತಿದ್ದೀನಿ. ಅಗೇನ್ ಇದು ಯಾವುದೇ ಒಂದು ಸ್ಪಾನ್ಸರ್ಡ್ ಪ್ರಾಡಕ್ಟ್ ಅಲ್ಲ. ಇದನ್ನು ನಾನೊಂದು ಐದಾರು ತಿಂಗಳಿಂದಾನೇ ಯೂಸ್ ಮಾಡ್ತಿದ್ದೀನಿ. Completely love this product. ಮುಂಚೆ ನಾನು ಯೂಸ್ ಮಾಡ್ತಿದ್ದು ಲಾರಿಯಲ್ ಟೋಟಲ್ ರಿಪೇರ್ ಫೈವ್ನ ಸಿರಮ್ ಏನಿದೆ ಅದು ಕೊಡ್ತಿದ್ದಂಥ ಎಫೆಕ್ಟ್ಸ್ಗೆ ಡಬಲ್ ಆಗಿ ಇದು ಕೊಡುತ್ತೆ. ಇದು ನಾನು ಹೇರ್ ಈ ಸಿರಮ್ ಒಂದು ಯೂಸ್ ಮಾಡ್ತೀನಲ್ಲ, ಹೇರ್ ವಾಶ್ ಮಾಡಿದ ದಿನ ಅದರ ನಂತರ ದಿನ ಕೂಡ ತುಂಬಾ ನನ್ನ hair full soft and silk ಇರುತ್ತೆ. ಮತ್ತು ನಾನು ನೋಡಿ ಒಂದು ಎರಡು ಪಂಪ್ ಫುಲ್ ಕೂದಲಿಗೆ ಹಾಕ್ಕೊಳ್ತೀನಿ, ಮತ್ತು ಇನ್ನು ಎರಡು ಪಂಪ್ ತೊಗೊಂಡು ನಾನು ಕೂದಲಿನ ತುದಿಗೆ ಹಾಕ್ಕೊಳ್ತೀನಿ. ಸೊ ಈ ರೀತಿ ನಾನು ಸಿರಮ್ನ ಹಾಕ್ತೀನಿ. ಕೂದಲು ಒದ್ದೆ ಇರುವಾಗಲೇ ಹಾಕ್ಕೋಬೇಕು. ಒದ್ದೆ ಅಂದರೆ ಫುಲ್ಲು ನೀರು ಬೀಳ್ತಿರ್ತಲ್ಲ, ತೊಟ್ಟಿಗ್ತಿರ್ತಲ್ಲ, ಅವ ಆ ಟೈಮಲ್ಲೆಲ್ಲ ಟವಲ್ ಡ್ರೈ ಹೇರ್ ಅಂತೀವಿ. ಸೊ ವೆಟ್ಟಾಗಿರುತ್ತೆ, ಅಟ್ the same time ತುಂಬ ಜಾಸ್ತಿ ಏನು ಒದ್ದೆ ಇರೋದಿಲ್ಲ. ಆ ಥರ ಇರುವಾಗ ನೀವು ಸಿರಮ್ನ ಹಾಕ್ಕೋಬೇಕು. ಇವಾಗ ನೀವು ನೋಡಿದ್ರಲ್ವ, ಸಿರಮ್ ಹಾಕುವಾಗಲೂ ಕೂಡ ಕೂದಲು ಬರ್ತಿರತ್ತೆ. ಸೊ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಶ್ಯಾಂಪೂ ಮಾಡುವಾಗ ಯಾವುದಾದ್ರೂ ಒಂದು ಹೇರ್ ಬ್ರೇಕೇಜ್ ಆಗಿರ್ಬೋದು ಅಥವಾ ಉದುರಿರುವಂಥ ಕೆಲವೊಂದು ಒಂದು ಕೂದಲು ಹಾಗೆ ಅಂಟ್ಕೊಂಡಿರುತ್ತೆ, ಅದನ್ನು ನಾವು ಬಾಚುವಾಗ ಬರೋದಿಲ್ಲ. ಸೊ ಆಗ ನಾವು ಈ ರೀತಿ ಸಿರಮ್ ಹಾಕಿದಾಗ ಎಲ್ಲ ಅದು ಈಸಿಯಾಗಿ ಬಂದ್ಬಿಡುತ್ತೆ. ಅದಕ್ಕೆ ಹೇಳೋದು, ತಲೆಗೆ ಸ್ನಾನ ಮಾಡಿದಾಗ ನಮ್ಮ ಸ್ಕ್ಯಾಲ್ಪ್ ತುಂಬಾ ಜೆಂಟಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ನಾವು ಜೋರಾಗಿ ಜಾಸ್ತಿ ಎಳಿಯೋದು ಎಲ್ಲ ಮಾಡಿದ್ರೆ, ಇಲ್ಲ ತಲೆ ಬಾಚೋದೆಲ್ಲ ಮಾಡಿದ್ರೆ ಕೂದಲು ಉದುರೋಗುತ್ತೆ. ಈ ಸಿರಮ್ ಹಾಕಿ ನಾನು ಕ್ಲಿಪ್ ಹಾಕಿ ಬಿಟ್ಬಿಡ್ತೀನಿ, ಒಣಗೋದಕ್ಕೆ ಹಾಗೆ ಬಿಡ್ತೀನಿ. ಯಾವುದೇ ಒಂದು ಬ್ಲೋ ಡ್ರೈ ಎಲ್ಲ ಏನೂ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಗಂಟೆಗಳ ಕಾಲ ಕೂದಲು ನೀಟಾಗಿ ಡ್ರೈ ಆಗಿರುತ್ತೆ. ಹಾಗೂ ಕೂದಲಿನ ಎಂಡ್ಸ್ ಕೂಡ ನಾನು ಇವಾಗ ನಿಮಗೆ ತೋರಿಸ್ತೀನಿ ಹೇಗಿರುತ್ತಂತ. ನಾನು ಸಿಕ್ಕು ಬಿಡಿಸೋದಕ್ಕೆ ಜಾಸ್ತಿ ಎಫರ್ಟ್ ಏನು ಹಾಕಕ್ಕೆ ಹೋಗೋದಿಲ್ಲ. ಎಷ್ಟು ಸ್ಮೂತಾಗಿ ಕೂದಲು ಬಾಚ್ಬೋದು, ಒಂಚೂರು ಎಫರ್ಟ್ಲೆಸ್ ಆಗಿ ನೀವು ನೋಡ್ಬೋದು. ಸೊ ಈಗ ನೀವು ಗಮನಿಸಿದ್ರೆ ಆ ಒಂದು ಶೈನ ನೀವು ನೋಡ್ಬೋದು. ಇದು ಏನಕ್ಕಂದರೆ ನಾನು ಯೂಸ್ ಮಾಡಿದ್ನಲ್ವ ಒಂದು ಲಾರಿಯಲ್ ಎಕ್ಸ್ಟ್ರಾರ್ಡಿನರಿ ಆಯಿಲ್ ಸಿರಮ್, ಅದರಿಂದ ಸಿಕ್ಕಿರುವಂಥ ಒಂದು ಶೈನ್ ಅಂತ ನೀವು ಅನ್ಕೋಬೋದು. ಅಮೇಝಿಂಗ್ ಸಿರಮ್. ನಿಮಗೆ dry hair, frizzy hair, unmanageable un manageable hair ಇದ್ದರೆ ಒಂದ್ಸರಿ ಆ ಒಂದು L'Oreal extraordinary oil hair serum use ಮಾಡಿ. ಆ ಒಂದು ಗೋಲ್ಡನ್ ಬಾಟ್ಲಲ್ಲಿ ತುಂಬಾ ಚೆನ್ನಾಗಿದೆ ಆ ಸಿರಮ್. ಆ ಸಿರಮ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಇನ್ ಕೇಸ್ ನೀವು ಹೀಟ್ ಟೂಲ್ಸ್ ಎಲ್ಲ ಯೂಸ್ ಮಾಡಿದ್ರೆ like blow dryer, hair straightener, curls ಇದೆಲ್ಲ ನಾನು ಅಷ್ಟು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ, ಯೂಸ್ ಮಾಡೋಕ್ಕೆ ಸಜೆಸ್ಟು ಮಾಡೋದಿಲ್ಲ. ಇನ್ ಕೇಸ್ ನೀವು ಯಾವುದೇ ಒಂದು ಸ್ಪೆಷಲ್ ಒಕೇಶನ್ ಇದ್ದರೆ ಇಲ್ಲ ಅದನ್ನೆಲ್ಲ ಯೂಸ್ ಮಾಡಿದ್ರೆ ಇದನ್ನು ನೀವು heat pro heat protectant spray or serum ಥರ ಕೂಡ ಯೂಸ್ ಮಾಡ್ಬೋದು. ಸೊ ಈಗ ನಾನು after hair wash, I mean after hair drying ಕೂದಲು ನಾನು ಬಾಚಿದಾಗ ನೋಡಿ ಇಷ್ಟು ಕೂದಲು ಉದುರುತ್ತೆ. ಸೊ ದಿನದಲ್ಲಿ Hundred to one fifty strands of hair, ಅಂದರೆ ನೂರರಿಂದ ನೂರ ಐವತ್ತು ಎಳೆಗಳ ಕೂದಲು ಉದುರೋದು ಸರ್ವೇ ಸಾಮಾನ್ಯ. And it's absolutely normal, ಗಾಬರಿ ಪಡೋ ಅವಶ್ಯಕತೆ ಇರೋದಿಲ್ಲ. ಒಂದು ದಪ್ಪವಾಗಿರುವಂಥ ಕೂದಲು ಅಥವಾ ಜಾಸ್ತಿ ಉದುರುವಾಗ ಇಲ್ ಅಥವಾ ತಲೆ ನಿಮಗೆ ಬಾಲ್ಡ್ ಆಗ್ತಿರುವಾಗ ಸ್ಕ್ಯಾಲ್ಪ್, ಆವಾಗ ನೀವು ಯೋಚನೆ ಮಾಡಬೇಕಾಗತ್ತೆ, proper hair care routine follow ಮಾಡ್ತಿರ್ಬೇಕಾಗತ್ತೆ. ಆಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಅಗತ್ಯ. ಇಲ್ಲ ಅಂದರೆ hundred to one fifty strands of hair ಈ ರೀತಿ ಉದುರುತ್ತಾ ಇದ್ದರೆ it's normal. ಅದು ಹೇರ್ ವಾಶ್ ಆಗೋ ದಿನ ಅಂತೂ ಒಂಚೂರು ಜಾಸ್ತಿ ಉದುರುತ್ತೆ, ಹೆದರೋದಕ್ಕೆ ಹೋಗಬೇಡಿ. ಸೊ ನಾರ್ಮಲ್ ಡೇಸಲ್ಲಿ ಅಷ್ಟು ಉದುರಬಾರ್ದು, ಅದರ ಬಗ್ಗೆ ನೀವು ಗಮನ ಇಟ್ಕೊಳ್ಳಿ. ಸೊ ಈ ವಿಡಿಯೋ ನೋಡ್ತಾ ನಿಮ್ಮೆಲ್ರಿಗೂ ಇನ್ನೊಂದು ಡೌಟ್ ಬಂದಿರ್ಬೋದು, ಏನಂದರೆ ಇವ್ರು ಎಷ್ಟೊಂದು ಹೇರ್ ಕೇರ್ ಎಲ್ಲ ಮಾಡ್ತಾರಲ್ಲಪ್ಪ, ಇವ್ರಿಗೇನಕ್ಕೆ ಅಷ್ಟೊಂದು ಕೂದಲು ಉದುರುತ್ತಿತ್ತು ಅಂತ. ಏನಂದರೆ ನಾನು ಸ್ವಲ್ಪ ದಿನಗಳ ಕಾಲ ನಾನು ಚೆನ್ನಾಗಿ ಹೇರ್ ಕೇರ್ ಮಾಡಿಲ್ಲ, ಮತ್ತು ಡಯಟ್ ಕೂಡ ಸರಿಗಿರಲಿಲ್ಲ. ಆದ್ದರಿಂದ ನನ್ನ ಕೂದಲು ಸ್ವಲ್ಪ ಜಾಸ್ತಿನೇ ಉದುರುತ್ತಿತ್ತು. ಆಗ ನಾನು ಈ ಒಂದು ಪ್ರಾಡಕ್ಟ್ಸ್ಗಳಿಗೆ ಸ್ವಿಚ್ ಆನ್ ಮಾಡಿದೆ and it's giving me amazing result. So see you all guys in my next video. Until then, take care, bye.